ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭಾರೀ ಭ್ರಷ್ಟಾಚಾರ ಹಗರಣದ ವಿರುದ್ಧ ಕಳೆದ ನಲವತ್ತೆಂಟು ದಿನಗಳಿಂದ ನಡೆಸಿದ ಹೋರಾಟ ಮೊದಲ ಯಶಸ್ಸನ್ನು ಪಡೆದಿದೆ. ಆದರೆ ತಪ್ಪಿತಸ್ಥರಿಗೆ ಕಾನೂನಿನ ಮೂಲಕ ಶಿಕ್ಷೆ ಲಭಿಸುವ ತನಕ ಹೋರಾಟ ಮುಂದುವರಿಯುತ್ತದೆ ಎಂದು ಉಡುಪಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರೂ ಆಗಿರುವ ವಿಧಾನ ಪರಿಷತ್ನ ಮಾಜಿ ಸಭಾಪತಿ ಪ್ರತಾಪ್ ಚಂದ್ರ ಶೆಟ್ಟಿ ಹೇಳಿದರು. ಅವರು ಶುಕ್ರವಾರ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರ ಸಕ್ಕರೆ ಕಾರ್ಖಾನೆಯ ಗುಜರಿ ಮಾರಾಟದಲ್ಲಿ ನಡೆದಿದೆ ಎನ್ನಲಾದ ಹದಿನಾಲ್ಕರಿಂದ ಇಪ್ಪತ್ತು ಕೋಟಿ ರು ಅವ್ಯವಹಾರ ಪ್ರಕರಣದ ಸಮಗ್ರ ತನಿಖೆಯೂ ಸೇರಿದಂತೆ ತಮ್ಮ ವಿವಿಧ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರ ಒಪ್ಪಿಗೆ ಸೂಚಿಸಿ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಕಳೆದ ನಲವತ್ತೆಂಟು ದಿನಗಳಿಂದ ಕಾರ್ಖಾನೆ ಎದುರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯಲ್ಲಿ ಅಂತ್ಯಗೊಳಿಸುವ ನಿಟ್ಟಿನಲ್ಲಿ ಧರಣಿಯಲ್ಲಿ ಪಾಲ್ಗೊಂಡವರ ಹೋರಾಟದಲ್ಲಿ ಪಾಲ್ಗೊಂಡವರಿಗಾಗಿ ಆಯೋಜಿಸಿದ್ದ ಕೃತಜ್ಞತಾ ಸಭೆಯಲ್ಲಿ ಮಾತನಾಡಿದರು.
ಗೆಲುವು. ಆದರೆ ಸರ್ಕಾರ ಮಾಡಬೇಕಾಗಿರತಕ್ಕಂಥ ಕೆಲಸವನ್ನ ನಿಧಾನವಾಗಿ, ಅಂದ್ರೆ ಹೇಳಿದ್ರೆ ಸುಮಾರು ಎಂಟು ತಿಂಗಳ ನಂತರ ಮಾಡಿದರೆ ಅದು ವಿಜಯೋತ್ಸವ ಅನ್ನತಕ್ಕಂಥದ್ದು ಹೇಳೋಕ್ಕಾಗೋದಿಲ್ಲ. ತಮ್ಗೆ ಗೊತ್ತಿದೆ, ಯಾವುದೇ ಒಂದು ಸಂದರ್ಭದಲ್ಲಿ ಭ್ರಷ್ಟಾಚಾರದ ಪ್ರಕರಣಗಳು ಬಂದಾಗ ಸರ್ಕಾರದ ಪೂರ್ವಾನುಮತಿಗೆ ಬಂದಂತ ಸಂದರ್ಭದಲ್ಲಿ ಮೂರು ತಿಂಗಳ ಒಳಗೆ ಅದನ್ನ ಒಪ್ಪಿಗೆ ಕೊಡಬೇಕಾಗತ್ತೆ, ಇಲ್ಲ ತಿರಸ್ಕರಿಸಬೇಕಾಗತ್ತೆ. ಇದು ಸುಪ್ರೀಂ ಕೋರ್ಟಿನ ಆದೇಶ. ಆದರೆ ಈ ಒಂದು ಎರಡೂವರೆ ವರ್ಷಗಳಿಂದ ಸತತವಾಗಿ ಕಾರ್ಯಾಂಗ ಕಾರ್ಯಾಂಗ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅದರೊಂದಿಗೆ ನ್ಯಾಯಾಂಗ. ಬಹುಶಃ ನ್ಯಾಯಾಂಗದ ಬಗ್ಗೆ ನಾನೇನು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಅಲ್ಲಿಯೂ ಸಹ ನಮಗೆ ರೈತರಿಗೆ ಸರ್ಕಾರದ ಹಣ ಲೂಟಿ ಆದಂತಹ ಸಂದರ್ಭದಲ್ಲಿಯೂ ಸಹ ಸಿಗಲೇಬೇಕಾದಂತ ನ್ಯಾಯ ಸಿಗದೇ ಇರತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಆನಂತರ ಶಾಸಕಾಂಗ, ಬಹುಶಃ ಶಾಸಕಾಂಗ ಬೇರೆ ಬೇರೆ ಸ್ತರಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದಾಗಲೂ ಸಹ ಸಂದರ್ಭ ಸರಿಯಾಗಿ ಸಿಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನೀವು ಮುಂಚೆ ಮಾಡಿಲ್ಲ ಯಾಕೆ, ಇವತ್ತು ಯಾಕೆ ಮಾಡ್ತಿದ್ರಿ, ನಾಳೆ ಯಾಕೆ ಮಾಡಬಾರ್ದಾಗಿತ್ತು ಅನ್ನತಕ್ಕಂಥದ್ದಲ್ಲ ಇಲ್ಲಿ. ಬಹುಶಃ ನಮಗೆ ಯಾರು ಮಾರ್ಗದರ್ಶನ ಕೊಡಬೇಕಾಗಿಲ್ಲ. ಆ ಬದ್ಧತೆಯನ್ನ ನಾವು ಹೊಂದಿದ್ದೇವೆ. ಎರಡೂವರೆ ವರ್ಷಗಳಿಂದ ನಾನು ಈಗಾಗಲೇ ಹೇಳಿದೆ, ಎರಡೂವರೆ ವರ್ಷಗಳಿಂದ ಸತತವಾಗಿ ಅದು ಕಾರ್ಯಾಂಗವಿರಲಿ, ನ್ಯಾಯಾಂಗವಿರಲಿ, ಶಾಸಕಾಂಗವಿರಲಿ, ಎಲ್ಲರ ಗಮನಕ್ಕೆ ತಂದು ಈ ಏಳು ಏಳುವರೆ ತಿಂಗಳಿಂದ ಏನು ಪೊಲೀಸ್ ಇಲಾಖೆಯಿಂದ ತನಿಖೆಯಾಗಿ ಪೂರ್ವಾನುಮತಿಗೆ ಸರ್ಕಾರಕ್ಕೆ ಹೋದಾಗಲೂ ಸಹ ಅನುಮತಿ ಸಿಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈ ಒಂದು ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಬೇಕಾಯ್ತು. ಈ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸಮಾನ ಮನಸ್ಕ ಸಂಘಟನೆಗಳ ಗಮನಕ್ಕೆ ತಂದು ಅವರ ಸಲಹೆ ಕೇಳಿ ಏನು ಮಾಡ್ಬೋದು ಅನ್ನತಕ್ಕಂಥ ವಿಚಾರಗಳನ್ನ ಕೇಳಿ ನಾವೆಲ್ಲ ಒಟ್ಟಾಗಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಈ ಒಂದು ಸತ್ಯಾಗ್ರಹವನ್ನ ಮಾಡಬೇಕು, ಧರಣಿ ಸತ್ಯಾಗ್ರಹವನ್ನ ಮಾಡಬೇಕು ಅನ್ನತಕ್ಕಂಥದ್ದು. ಆಗ ನಮ್ಮ ಸ್ನೇಹಿತರು ಕೆಲವರು ಹೇಳಿದ್ರು, ಅಲ್ಲೆಲ್ಲ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು ಹೋಗಬೇಡಿ ಮಾಡ್ರ ಅಂತ ಹೇಳಿ. ಯಾಕಂದ್ರೆ ಹೇಳಿದ್ರೆ ಅವರಿಗೆ ಒಂದು ಕೈಯ ಅನುಭವ ಆಗಿತ್ತು, ಆಗ ಪರಿಸ್ಥಿತಿ ಹಾಗಿತ್ತು. ಊಟಕ್ಕೆ ಕಷ್ಟ ಇರುವಂತಹ ಸಂದರ್ಭದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದೆ ಮತ್ತೆ ಯಾವ ಸತ್ಯಾಗ್ರಹ ಮಾಡೋದು? ಬಹುಶಃ ಆ ದಿನಗಳ ಅಂದಿದ್ದು. ಆದ್ರೆ ಇಂದು ಈ ಸತ್ಯಾಗ್ರಹವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸಮಾನ ಮನಸ್ಕ ಸಂಘಟನೆಗಳು ಒಂದೇ ಧ್ವನಿಯಾಗಿ ನಾವು ನಿಮಗೆ ಬೆಂಬಲವನ್ನು ಕೊಡ್ತೀವಿ ಅನ್ನತಕ್ಕಂಥ ವಿಚಾರವನ್ನ ಹೇಳುವುದರೊಂದಿಗೆ ಹಗಲು ರಾತ್ರಿ ಬದ್ಧತೆಯಿಂದ ಆ ಈ ಒಂದು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಎಂಬತ್ತ ಐವತ್ ನಲವತ್ತ ಒಂಬತ್ತು ದಿವಸ, ನಲವತ್ತೆಂಟು ದಿವಸ, ಇವತ್ತಿಗೆ ನಲವತ್ತೊಂಬತ್ತಾಗುತ್ತೆ. ಈ ಒಂದು ಸತ್ಯಾಗ್ರಹದಲ್ಲಿ ಸರಣಿಯ ಪ್ರಕಾರ ಎಲ್ಲ ಸತ್ಯಾಗ್ರಹಗಳು ಭಾಗವಹಿಸಿದ್ದಾರೆ. ನಾನು ಹೇಳ್ತಿದ್ದೆ ಕೆಲವು ಸರಿ, ಅವ್ರ ಮುಖ ನೋಡಿದಾಗ ನನಗೆ ಬೇಸರ ಆಗ್ತಿತ್ತು. ಅವ್ರು ಹೇಳ್ತಾರೆ ನನ್ನ ಮುಖ ನೋಡಿದ್ರೆ ಅವ್ರಿಗೆ ಬೇಸರ ಆಗುತ್ತೆ ಅಂತ ಹೇಳಿ. ಈ ಒಂದು ದ್ವಂದ್ವಗಳ ಮಧ್ಯೆ ನಾನು ಏಳು ಏಳುವರೆ ಗಂಟೆಗೆ ಇಲ್ಲಿ ಬರ್ತಾ ಇದ್ದೆ. ಸಂಜೆ ಹನ್ನೊಂದರಿಂದ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಇಲ್ಲಿ ಇರ್ತಾ ಇದ್ದೆ. ಯಾಕಂತ ಹೇಳಿದ್ರೆ ನನಗೆ ಜವಾಬ್ದಾರಿಯಲ್ಲಿರೋರಿಗೆ ನಾನು ಜವಾಬ್ದಾರಿಯನ್ನು ಹೇಳಲಿಕ್ಕೆ ಆಗೋದಿಲ್ಲ. ಆ ಬದ್ಧತೆಯಿಂದ ಬಹುಶಃ ಎಷ್ಟೇ ಕಷ್ಟ ಆದ್ರೂ ಸಹ ಈ ನಲವತ್ತ ಒಂಬತ್ತು ದಿನಗಳ ಕಾಲ ಸತತವಾಗಿ ಈ ಒಂದು ಪರಿಸರದಲ್ಲಿದ್ದು ನಿಮ್ಮೊಂದಿಗೆ ನಾನು ಕೈ ಜೋಡಿಸಿದ್ದೀನಿ. ಬಹುಶಃ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಹೋರಾಟ ಯಶಸ್ವಿಯಾಗಿದೆ ಹೊರತು ನಮ್ಮ ವ್ಯವಸ್ಥೆಗಳ ಯಶಸ್ಸು ಆಗಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಬದುಕು ಹೇಗಿರ್ಬೇಕಾಗಿದೆ, ಒಂದು ಸಂಸ್ಥೆ, ಒಂದು ಸಂಘಟನೆ ಆಗಿರತಕ್ಕಂಥ ಲೋಪದೋಷಗಳನ್ನ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅದನ್ನ ಚಾಚೂ ತಪ್ಪದೆ ಆದ್ಯತೆ ಮೇರೆಗೆ ಕಾರ್ಯನಿರ್ವಹಿಸಬೇಕಾಗಿದ್ದಂಥ ಆಡಳಿತ ವರ್ಗ, ಅದರಲ್ಲಿ ವಿಶೇಷವಾಗಿ ಕಾರ್ಯಾಂಗ ಆ ಕೆಲಸವನ್ನ ಮಾಡದೇ ಇದ್ದಾಗ, ಬಹುಶಃ ನನಗೆ ಭಂಡಾರರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವರ ಪಟ್ಟ ಪಾಡನ್ನ ಹೇಳಿದ್ರು. ಬಹುಶಃ ಅವರಿಗೆ ಈ ಪಾಡು ಬಂದರೆ ಜನಸಾಮಾನ್ಯರಾಗಿರ್ತಕ್ಕಂಥ ನಮಗೆ ಮುಂದಿನ ದಿನಗಳು ಹೇಗಿವೆ ಅನ್ನತಕ್ಕಂಥದ್ದನ್ನು ನಾವು ಆತ್ಮಾವಲೋಕನ ಮಾಡಬೇಕಾಗಿದೆ. ಈ ಹೋರಾಟದ ಒಂದು ಭಾಗ ಸಕ್ಕರೆ ಕಾರ್ಖಾನೆ ಆದರೆ ಇನ್ನೊಂದು ಭಾಗ ಮುಂದಿನ ನಮ್ಮ ಭವಿಷ್ಯ, ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ, ಯಾವ ರೀತಿ ಕಾರ್ಯಾಂಗವಿದೆ, ಯಾವ ರೀತಿ ನ್ಯಾಯಾಂಗವಿದೆ, ಯಾವ ಯಾವ ರೀತಿ ಶಾಸಕಾಂಗವಿದೆ ಅನ್ನತಕ್ಕಂಥದ್ದನ್ನ ಸಾರ್ವಜನಿಕರ ಗಮನಕ್ಕೆ ತರತಕ್ಕಂತಹ ಒಂದು ಪ್ರಯತ್ನದ ಭಾಗ ಈ ಸತ್ಯಾಗ್ರಹ ಅನ್ನತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗೊತ್ತಿದೆ, ನನಗೆ ಗೊತ್ತಿದೆ, ಭಂಡಾರ ಹಿಂದೆ ಹದಿನೈದು ದಿವಸ ತಿರುಗಿದ್ರೆ ಆಗ್ಬಹುದಿತ್ತು, ಅಥವಾ ನಾನೇ ನೇರವಾಗಿ ಹದಿನೈದು ದಿವಸ ಹೋಗಿದ್ರೆ ಆಗ್ಬಹುದಿತ್ತು. ವಿನಯ್ ಕುಮಾರ್ ಸ್ವರ್ಗೀಯವರು ಅಲ್ಲಲ್ಲಿ ತಪ್ಪಿದ್ರು ಹಿಡ್ಕೊಂಡು ಬಂದು ಅವ್ರ ಮುಖಾಂತರ ಆ ಕೆಲಸ ಮಾಡಿಸ್ಬೋದಾಗಿ. ಇದು ಎಲ್ಲರಿಗೂ ಆಗತಕ್ಕಂಥ ಕೆಲಸ ಅಲ್ಲ. ಜನಸಾಮಾನ್ಯರಿಗೊಂದು ನ್ಯಾಯ, ನಮಗೊಂದು ನ್ಯಾಯ, ಮತ್ತೊಬ್ಬರಿಗೊಂದು ನ್ಯಾಯ ಅಲ್ಲ. ಇದು ನಮ್ಮ ಹಕ್ಕು. ಬಹುಶಃ ಈ ಹಕ್ಕನ್ನ ಪಡಿಬೇಕಾದ್ರೆ ನಾವು ಯಾವ ರೀತಿ ಇದ್ದೀವಿ ಅನ್ನತಕ್ಕಂಥದ್ದನ್ನ ಜನಜಾಗೃತಿ ಆಗ್ಬೇಕಾಗಿದೆ. ಬಹುಶಃ ಇವತ್ತು ಎರಡೂವರೆ ವರ್ಷಗಳಿಂದ ಸತತವಾಗಿ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರೂ ಸಹ ನಮಗೆ ಸಿಕ್ಕಿರೋದು ಕನಿಷ್ಠ ಪೂರ್ವಾನುಮತಿ, ಅಂದ್ರೆ ತನಿಖೆ ಮಾಡಿ ಕೇಸ್ ಹಾಕಲಿಕ್ಕೆ ಅನುಮತಿ ಸಿಕ್ಕಿರೋದೇ ಹೊರತು ತಪ್ಪು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಹಗರಣವನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ತನಿಖೆ ಮಾಡತಕ್ಕಂಥ ಧೈರ್ಯ ಸ್ಥೈರ್ಯ ಇಲ್ಲದೆ ಇರತಕ್ಕಂಥ ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ಇದ್ದೀವಿ ಅನ್ನತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಏನು ಎಲ್ಲ ಶ್ರೀಮಂತರಿಗೆ ಒಂದು ಕಾಯ್ದೆ, ಬಡವರಿಗೆ ಒಂದು ನಡವಳಿಕೆ. ಶ್ರೀಮಂತರಿಗಾದ್ರೆ ಕುರ್ಚಿಯಲ್ಲಿ ಕೂರಿಸ್ತಾರೆ, ಚಹಾ ಕೊಡ್ತಾರೆ, ಬಾ ಬಿಡ್ಲಿಕ್ಕೆ ಬಾಗಿಲು ತನಕ ಹೋಗ್ತಾರೆ. ಅವನಿಗೆ ಯಾರೋ ಒಬ್ಬ ಆರ್ಥಿಕವಾಗಿ ಕಷ್ಟದಲ್ಲಿ ಇದ್ದಂಥವರಿಗೆ ಬಾಗಿಲಿಂದ ಹಿಡಿದು ಬೂಟ್ ಕಾಲ ಒತ್ಕೊಂಡು ಬಂದು ಒಳಗೆ ಹಾಕ್ತಾರೆ. ಈ ವ್ಯವಸ್ಥೆ ಅಡಿಯಲ್ಲೇ ನಾವಿದ್ದೀವಿ. ಇದು ಪರಿವರ್ತನೆ ಆಗ್ಬೇಕಾಗಿದೆ. ಬಹುಶಃ ನಮ್ಮ ನಾಯಕರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಯಾರದೇ ಭಿಕ್ಷೆ ಬೇಕಾಗಿಲ್ಲ, ನಮ್ಮ ಹಕ್ಕನ್ನು ನಮ್ಗೆ ಕೊಡಿ. ಬಹುಶಃ ಹಕ್ಕನ್ನ ನಮಗೆ ಕೊಡದೇ ಇದ್ರೆ ಈ ಹೋರಾಟ ನಿರಂತರವಾಗಿರುತ್ತೆ. ಇವತ್ತು ಪ್ರತಾಪ್ ಜೈ ಶೆಟ್ಟಿ ಬಿಡ್ಬೋದು, ಇರ್ಬೋದು, ಆದರೆ ಮುಂದಿನ ಜನಾಂಗ ಕೊಂದಲ್ಲ ಒಂದು ದಿವಸ ತಮ್ಮ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನ ಖಂಡಿತ ಮಾಡ್ತಾರೆ, ಮಾಡ್ಬೇಕಾಗತ್ತೆ ಅನ್ನತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ಸತ್ಯಾಗ್ರಹ ನಾನು ಇಲ್ಲಿ ಅವರನ್ನೆಲ್ಲ ಬಹುಶಃ ನಮ್ಗೆ ಸಹಾಯ ಮಾಡಿದವರೆಲ್ಲ ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ.
ಅವರ ಮುಖಕ್ಕೆ ಖುಷಿಯಾಗಿ ಮಾತಾಡ್ಲಿಕ್ಕೆ ನಾನು ಆ ಒಂದು ಹವ್ಯಾಸನೂ ಇಲ್ಲ, ಬುದ್ಧಿನೂ ಇಲ್ಲ, ಆ ರೀತಿಯ ವ್ಯವಸ್ಥೆಯಲ್ಲಿ ಬೆಳೆದು ಬಂದವನಲ್ಲ. ಆದ್ರೆ ವಾಸ್ತವಾಂಶವನ್ನ ಹೇಳಬೇಕಾಗತ್ತೆ. ಈಗಾಗಲೇ ಹೇಳಿದೆ, ಈ ನಲವತ್ತೊಂಬತ್ತು ದಿನಗಳ ಕಾಲ ನಿರಂತರವಾಗಿ ಹಗಲು ರಾತ್ರಿ ತಮ್ಮದೇ ಆದ ಖರ್ಚಿನಲ್ಲಿ ಬಂದು ಈ ಒಂದು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದೇನೆ. ಬಹುಶಃ ತಮ್ಗೆ ಗೊತ್ತಿರಬಹುದು, ರೈತ ಸಂಘ ಅಂತ ಹೇಳಿದ್ರೆ ಆರ್ಥಿಕವಾಗಿ ಹೇಗಿರುತ್ತೆ, ಆರ್ಥಿಕವಾಗಿ ಹೇಗಿರುತ್ತೆ, ಯಾವ ಆದಾಯ ಇರುತ್ತೆ, ಒಂದು ಹೋರಾಟ ಮಾಡ್ಬೇಕಾದ್ರೆ ಏನೆಲ್ಲ ಬೇಕಾಗತ್ತೆ. ಬಹುಶಃ ಅದನ್ನೆಲ್ಲ ಆತ್ಮಾವಲೋಕನ ಮಾಡ್ಕೊಂಡ್ರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬಹುದು. ನಾವು ಪ್ರಥಮ ಬಾರಿಗೆ ಈ ಒಂದು ಸತ್ಯಾಗ್ರಹ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಜಿ ಉಪ್ಪಿನಡಿ ಉಪ್ಪಿನಕಾಯಿ ಅನ್ನತಕ್ಕಂಥ ತೀರ್ಮಾನಕ್ಕೆ ಬಂದ್ವಿ. ಒಂದು ಎರಡು ದಿವಸದಲ್ಲಿ ಗಂಜಿ ಎಲ್ಲರಲ್ಲಿ ಶುರುವಾಯ್ತು. ಜನ ಹೇಳಿದ್ರು, ನಮ್ ದುಡ್ಡಲ್ಲಿ ನಾವು ಊಟ ಮಾಡ್ಲಿಕ್ಕೆ ಬಿಡೋದಿಲ್ವ ನೀವು ಅಂತ, ನಮ್ ದುಡ್ಡಲ್ಲಿ. ಅದನ್ನ ಆಗ ನನಗೇನು ಹೇಳೋಕ್ಕಾಗಿಲ್ಲ. ಬಹುಶಃ ಇವತ್ತು ಆ ದಿನದಿಂದ ಇಂದಿನ ತನಕ ಸತತವಾಗಿ ರೈತರ ಹಣದಿಂದ ಈ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿರತಕ್ಕಂಥ ನಿದರ್ಶನಗಳನ್ನು ನಾವು ನೋಡಿದ್ವಿ. ಬಹುಶಃ ಅವರೆಲ್ಲ ಋಣ ಇದೆ ನಮ್ಗೆ, ಈ ರೈತರ ಮಕ್ಕಳ ಋಣ ಇದೆ ನಮ್ಗೆ. ಇವರು ಚುನಾವಣೆಗೆ ಹದಿನೈದು ಇಪ್ಪತ್ತು ದಿವಸ ಬೆವರು ಸುರಿಸಿ ದುಡಿದಂತ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡದೇ ಇರತಕ್ಕಂಥ ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೀವಿ. ಆ ಪಕ್ಷ ಈ ಪಕ್ಷ ಅನ್ನತಕ್ಕಂಥದ್ದಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಾನು ಕೇಳ್ತಿರ್ತಕ್ಕಂಥದ್ದು ನನ್ನ ಸ್ವಂತ ಆಸ್ತಿ ಅಲ್ಲ, ಸಾರ್ವಜನಿಕ ಭೂಮಿ, ಸರ್ಕಾರದ ಭೂಮಿ, ರೈತರ ಭೂಮಿ. ಇದಕ್ಕೆ ನ್ಯಾಯವನ್ನು ಕೊಡಲಿಕ್ಕೆ ಆಗದೇ ಇರತಕ್ಕಂಥ ಯಾವುದೇ ವ್ಯವಸ್ಥೆಗಳಿರಲಿ, ಅದು ಹಿಂದಿನ ಸರ್ಕಾರ ಆಗಿರಲಿ, ಇಂದಿನ ಸರ್ಕಾರ ಆಗಿರಲಿ, ಹಿಂದಿನ ಜನಪ್ರತಿನಿಧಿಗಳಾಗಿರ್ಲಿ, ಇಂದಿನ ಜನಪ್ರತಿನಿಧಿಗಳಾಗಲಿ, ಅಥವಾ ನಾವೆಲ್ಲ ಅದರ ಭಾಗವಾಗಿದ್ದಂಥವರು ಸಹ ಇದಕ್ಕೆ ಬಾಧ್ಯರು ಬದ್ಧರು ಅನ್ನತಕ್ಕಂಥ ಮಾತನ್ನ ಹೇಳಿ ಈ ಒಂದು ಸಂದರ್ಭದಲ್ಲಿ ಆಗಮಿಸಿ ಎಲ್ಲ ಸಹಕಾರವನ್ನು ಕೊಟ್ಟಿರತಕ್ಕಂಥ ರೈತರಿಗೆ ಮಗದೊಮ್ಮೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಹೇಳಿದೆ, ಮುಂದಿನ ದಿನ ಮತ್ತೂ ಕಠಿಣ ಇದೆ. ಇವತ್ತೇನು ನಿಮ್ಗೆ ಕಾಣಿಸ್ತಾ ಇಲ್ಲ, ನಾಳೆ ಮೀಟರ್ಗೆ ನಮ್ಮ ಪಂಪ್ಸೆಟ್ಗೆ ಮೀಟರ್ ಬರುತ್ತೆ. ಈ ಒಂದು ವಿದ್ಯುತ್ ಖಾಸಗೀಕರಣದಂತ ಅಥವಾ ಮಿನಿಮಮ್ ಪ್ರೈಸ್ ಏನು ಸಿಗ್ಬೇಕಾಗಿದೆ ರೈತರಿಗೆ, ಅಂತ ಹಗರಣಗಳು, ಅಂತ ಒಂದು ಘಟನೆಗಳು ನಿರಂತರವಾಗಿ ಮುಂದಿನ ದಿನಗಳ ನಮ್ಮ ಮುಂದೆ ಬರತಕ್ಕಂತ ಸಂದರ್ಭ ಇರ ಸಂದರ್ಭವಿರುವಾಗ ತಾವೆಲ್ಲ ವೇದಿಕೆ ಮುಂಭಾಗದ ಹಿಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಮುಖಂಡರು ರೈತರೊಂದಿಗೆ ಕೈ ಜೋಡಿಸಿ, ಅವ್ರು ಪ್ರತಾಪ್ ಶೆಟ್ಟಿ ಇರ್ಬೋದು, ಎಲ್ಲೇ ಇರ್ಬೋದು, ರೈತರಂತೂ ಇದ್ದೇ ಇರ್ತಾರೆ, ಅವರಿಗೆಲ್ಲ ಕೈ ಜೋಡಿಸಿ ಸಹಕಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಯ ತನಕ ಸಹಕಾರ ಮಾಡಿದಂತ ಈ ಒಂದು ಪರಿಸ್ಥಿತಿ, ಈ ಒಂದು ಹಂತಕ್ಕೆ ಮುಟ್ಟಿಸಿದಂತ ಎಲ್ಲ ನಮ್ಮ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಮುಖಂಡರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇಲ್ಲೊಂದು ನಾನು ಸೂಕ್ಷ್ಮವಾಗಿ ಗಮನಿಸಿದೆ.
ನಾವು ಮತ್ತೊಂದು ಪಕ್ಷದವ್ರನ್ನ ಸ್ವಲ್ಪ ಒತ್ತಾಯ ಮಾಡಿ ಬರ್ಲಿಕ್ಕೆ ಹೇಳ್ಬೇಕಾಗುತ್ತೆ. ಆದ್ರೆ ನಮ್ಮ ಪಕ್ಷದವರು ಸರಾಗ ಬಂದ್ಬಿಟ್ಬಿಡ್ತಾರೆ, ಅವ್ರ ನಾಯಕರ ಮಾತನ್ನು ಕೇಳೋದಿಲ್ಲ, ಬಂದು ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸ್ತಕ್ಕಂಥ ಛಲ ಇರತಕ್ಕಂಥ ಕಾರ್ಯಕರ್ತರನ್ನು ನಾವು ಈ ಸಂದರ್ಭದಲ್ಲಿ ನೋಡಿದ್ದೀವಿ. ಬಹುಶಃ ಅಂತ ಜನಪ್ರತಿನಿಧಿಗಳಿಗೂ ಸಹ ಮತ್ತೊಂದು ಪಕ್ಷದ ಕಾರ್ಯಕರ್ತ, ಯಾವುದೇ ಪಕ್ಷದ ಕಾರ್ಯಕರ್ತರಾಗಿರಲಿ, ಅವರಿಗೆಲ್ಲ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಬಹುಶಃ ಇವತ್ತು ನಾನೊಂದು ಮತ್ತೊಂದು ಮುಖವನ್ನು ನೋಡಿದೆ. ನಿವೃತ್ತಿಯ ಅಧಿಕಾರಿಗಳಾಗಿರ್ಬೋದು, ಶಿಕ್ಷಣ ಕ್ಷೇತ್ರ ಇರಲಿ ಅಥವಾ ಲಾಯರ್ಸ್, ಅದರಲ್ಲಿ ವಿಶೇಷವಾಗಿ ಬ್ಯಾಂಕಿಂಗ್ನವರು, ಎಲ್ಲ ಕ್ಷೇತ್ರದಲ್ಲಿದ್ದವರು ನಿವೃತ್ತಿಯ ನಂತರ ತಮ್ಮದೊಂದು ಊಟ ಇಲ್ಲಿ ಅಂತ ಹೇಳಿ ಬರ್ಸಿ ವ್ಯವಸ್ಥೆಯನ್ನ ಮಾಡತಕ್ಕಂಥದ್ದನ್ನ ಸಹ ನಾವು ನೋಡಿದ್ವಿ. ಬಹುಶಃ ಇವತ್ತು ರೈತರ ಮಕ್ಕಳ ಬಹುಮುಖಗಳನ್ನು ನಾವು ಕಂಡಂತ ಈ ಒಂದು ಸತ್ಯಾಗ್ರಹ ಇದು ಯಶಸ್ಸು ಅನ್ನತಕ್ಕಂಥ ಭಾವನೆ ನನ್ನ ಮನಸ್ಸಿನಲ್ಲಿಲ್ಲ. ಇದು ಹೋರಾಟದ ಒಂದು ಭಾಗ, ಮುಂದಿನ ಭಾಗ ಮುಂದಿದೆ, ಅದರ ಜವಾಬ್ದಾರಿ ಹಿಂದಿನವರಿಗೆ ಅನ್ನತಕ್ಕಂಥ ಮಾತನ್ನ ಹೇಳಿ ನಮಗೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕೃತಜ್ಞತಾ ಸಭೆಗೆ ಆಗಮಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಮಾತನಾಡಿ, ರೈತರ ಯಾವುದೇ ಹೋರಾಟದಲ್ಲಿ ನಾನು ಸದಾ ಬೆಂಬಲಿಗಳಾಗಿರುವೆ ಹಾಗೂ ಸಕ್ಕರೆ ಕಾರ್ಖಾನೆ ಹೋರಾಟಕ್ಕೆ ಸೂಕ್ತ ನ್ಯಾಯ ದೊರಕಿಸುವಲ್ಲಿ ಪ್ರತಿಭಟನಾಕಾರರೊಂದಿಗೆ ಜೊತೆಯಾಗಿರುವೆ ಎಂದರು.
ನಮ್ಮ ರೈತರು ಇವತ್ತು ನಲವತ್ತೊಂಬತ್ತು ದಿವಸ ಪ್ರತಿಭಟನೆ ಮಾಡ್ತಿದ್ದೀವಿ. ನಾನು ಎಲ್ಲ ನಮ್ಮ ಪಕ್ಷದ ಹಿರಿಯರು, ಮುಖಂಡರು ಎಲ್ಲರೂ ಇಲ್ಲಿದ್ದಾರೆ. ಸೊ ಹಾಗಾಗಿ ನಾ ನೋಡಿ, ನ್ಯಾಯ ಸಿಗೋವರೆಗೂ ನಾನಾಗಲಿ ವೈಯಕ್ತಿಕವಾಗೂ ಸಹ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಕ್ ಬಯಸ್ತೀನಿ. ಇಲ್ಲೆಲ್ಲ ಕುಳಿತಿರುವಂಥ ಎಲ್ಲ ನಮ್ಮ ಪ್ರಕಾಶ್ ಶೆಟ್ಟಿ ಸರ್ ಇರ್ಬೋದು, ವಿನಯ್ ಕುಮಾರ್ ಸರ್ ಸರ್ ಇರ್ಬೋದು, ನಮ್ಮ ಮಂಜುನಾಥ್ ಭಂಡಾರಿ ಸರ್, ಎಲ್ಲರೂ, ನಮ್ಮ ದಿನೇ ಉದಯಣ್ಣವರು ಎಲ್ಲರೂ ಸಹ ಬಂದಿದ್ದಾರೆ. ಮಹಿಳಾ ಎಲ್ಲ ನಾಯಕರು ಸಹ ಬಂದಿದ್ದಾರೆ. ನಮ್ಮ ರೈತರಿಗೆ ಒಳ್ಳೆಯದಾಗಲಿ, ನ್ಯಾಯ ಸಿಗೋವರೆಗೂ ನಾವು ಎಲ್ಲರೂ ನಿಮ್ಮ ಜೊತೆ ಇದ್ದೀವಿ, ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
ವಿಷಯ ಹೇಳ್ತೇನೆ. ಒಂದು, ಸತ್ಯದ ಹಾದಿ ಬಹಳ ದೊಡ್ಡದಿರ್ತದೆ, ಕಲ್ಲು ಮುಳ್ಳು ಎಲ್ಲವೂ ಇರ್ತವೆ. ನಾವು ಕಷ್ಟಪಟ್ಟು ಹೋಗಿ ಅಲ್ಲಿಗೆ ಮುಟ್ಟೋದು ಸಾಧ್ಯ ಇದೆ ಅನ್ನೋ ಒಂದು ಭರವಸೆ ಇರ್ತದೆ, ಧೈರ್ಯ ಇರ್ತದೆ. ಅದಕ್ಕೆ ತಕ್ಕ ಒಂದು ನಾಯಕತ್ವ ಒಟ್ಟಿಗೆ ಸಿಕ್ಕಿತ್ತು. ಆ ನಾಯಕತ್ವದ ಕಾರಣದಿಂದಾಗಿ ಇವತ್ತು ನಾವು ಒಂದು ಹಂತಕ್ಕೆ ತಲುಪಿದ್ದೇವೆ. ಇದನ್ನು ಸಂತೋಷ ಕೂಟ ಅಲ್ಲ, ಅಲ್ಲಿಗೆ ತಲುಪಿದ್ದೇವೆ ಅಂತ. ಇನ್ನೂ ತೊಂಬತ್ತೊಂಬತ್ತು ಭಾಗ ಇನ್ನೂ ಹೋಗ್ಲಿಕ್ಕಿದೆ. ಆದರೆ ಒಂದು ಸತ್ಯ ಹೇಳುವಾಗ ಒಂದು ಸತ್ಯ ಒಂದು ಹಾದಿಯಲ್ಲಿ ಹೋಗುವಾಗ ಸುಳ್ಳು ನೂರು ಹಾದಿಯಲ್ಲಿ ಹೋಗಿ ತಲುಪಿರ್ತದೆ. ಸೊ ಅದು ಕೂಡ ಆಗ್ತಾ ಇದೆ. ನಾನು ಒಂದು ಸಣ್ಣ ಉದಾಹರಣೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ, ಇದು ಹೇಗಾಗ್ತದೆ ಅಂತ. ನಾನು ಕಳೆದ ವಾರ ಇದ್ರ ಬಗ್ಗೆ ಬರೆದಿದ್ದೆ. ನಾವು ಮಹಾತ್ಮ ಗಾಂಧೀಜಿಯವರ ಫೋಟೋ ಇಟ್ಟುಕೊಂಡು ನಾವು ಇಲ್ಲಿ ನಲವತ್ತೊಂಬತ್ತು ವರ್ಷ ದಿನಗಳಿಂದ ಇಲ್ಲಿ ಧರಣಿ ಮಾಡ್ತಾ ಇದ್ದೇವೆ. ಬಟ್ ಇವತ್ತು ಸಾಬರ್ಮತಿಯಲ್ಲಿ ಮಹಾತ್ಮ ಗಾಂಧಿಯವರ ಅಲ್ಲಿ ಎಲ್ಲಿ ನೆಲೆಸಿದ್ರು ಹದಿಮೂರು ಹದಿನಾಲ್ಕು ವರ್ಷಗಳ ಕಾಲ, ಆ ಜಾಗದಲ್ಲಿ ಇವತ್ತು ಅವರ ವಿಲ್ಲನ್ನು ಮೀರಿ, ಮಹಾತ್ಮ ಗಾಂಧೀಜಿಯವರ ವಿಲ್ ಏನಿತ್ತು ಅಂದರೆ ಅದನ್ನು ಅವರ ಹರಿಜನ್ ಸಂಘ ಏನವರು ಮಾಡಿದ್ರು ಅದಕ್ಕೆ ಕೊಡಬೇಕು ಅಂತ ಮಹಾತ್ಮ ಗಾಂಧಿ ಅವರ ಸ್ನೇಹಿತರಿಗೊಬ್ಬರಿಗೆ ಬರೆದಂಥ ಪತ್ರದಲ್ಲಿ ಹೇಳಿದ್ರು. ಅದನ್ನು ಮೀರಿ ಇವತ್ತು ಸಾಬರ್ಮತಿ ಆಶ್ರಮವನ್ನು ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಸಾಬರ್ಮತಿ ರಿವರ್ ಫ್ರಂಟ್ ಅನ್ನುವ ಹೆಸರಿನಲ್ಲಿ ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳ ಒಂದು ಯೋಜನೆ ಆಗ್ತಾ ಇದೆ. ಅಲ್ಲಿ Sabarmati mall, Sabarmati river front, Sabarmati ಏನೇನು ಹೊಸ ಟೂರಿಸಂಗೆ ಬೇಕಾಗಿದೆಯೋ ಇವೆಲ್ಲ ಆಗ್ತಾ ಇವೆ. ಗಾಂಧೀಜಿಯವರ ಸರಳತೆ ಮತ್ತು ಗಾಂಧೀಜಿಯವರ ಸತ್ಯ ಇವತ್ತು ನಮ್ಮ ಜೊತೆ ಉಳಿತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಗಾಂಧೀಜಿ ಏನು ಹೇಳಿದರು ಸತ್ಯದ ಹಾದಿ, ಆ ಹಾದಿಯಲ್ಲಿ ನಾವು ನಲವತ್ತೊಂಬತ್ತು ದಿವಸ ಇಲ್ಲಿ ಕ್ರಮಿಸಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಕಾರಣರಾದವರಿಗೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಮತ್ತು.
ಆಸ್ಕರ್ ಫೆರ್ನಾಂಡಿಸ್ ಅವರು ಶಿವಮೊಗ್ಗಕ್ಕೆ ಬರ್ತಾ ಇದ್ರು. ಶಿವಮೊಗ್ಗದಿಂದ ನಮ್ಮ ಗದ್ದೆಯಿಂದ ಸಹ ಇಲ್ಲಿಗೆ ಕಬ್ಬನ್ನು ನಾವು ಕಳಿಸಿದೀವಿ. ನಾವು ಆಸ್ಕರ್ ಅಣ್ಣನವರ ಜೊತೆ ಶಿವಮೊಗ್ಗದ ಹೆಚ್ಚಿನ ತಾಲೂಕುಗಳಿಗೆ ಜಯಶೀಲಣ್ಣನವರು ಇದ್ದಾಗ ನಾವೆಲ್ಲ ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿಗೆ ಕಬ್ಬನ್ನ ಕಳಿಸ್ತಾ ಇದ್ರು. ಕಬ್ಬನ್ನ ಇಳುವರಿ ಬಗ್ಗೆ ಬಹಳಷ್ಟು ಚರ್ಚೆಗಳು ಸಹ ಆಗ್ತಾ ಇತ್ತು. ಅದಕ್ಕೆ ಕಬ್ಬಿನ ಈ ಒಂದು ಒಳ್ಳೆಯ ಒಂದು ಕಾರ್ಖಾನೆ ಆಗ್ಬೇಕು ಅಂತ ಹೇಳಿ ಆಸ್ಕರ್ ಫೆರ್ನಾಂಡಿಸ್ ಅವರು ಕನಸನ್ನು ಕಟ್ಟಿದ್ರು. ನಂತರ ಹಲವಾರು ಕಾರಣಗಳಿಂದ ಕಾರ್ಖಾನೆ ನಿಂತು ಹೋಯಿತು. ಆದರೆ ಇಂದೂ ವಾರಾಹಿ ಪ್ರಾಜೆಕ್ಟ್ ನಡೀತಾ ಇದೆ. ನಾನು ಇದನ್ನ ವಿಧಾನ ಪರಿಷತ್ತಲ್ಲಿ ನಾನು ಮೂರ್ನಾಲ್ಕು ಸಲ ಇದರ ಬಗ್ಗೆ ನಾನು ಚರ್ಚೆ ಮಾಡಿದೆ. ಯಾಕೆಂದ್ರೆ ನನಗೆ ಒಂದು ಕುತೂಹಲ ಇತ್ತು. ಅಂದು ವಾರಾಹಿ ಪ್ರಾಜೆಕ್ಟ್ಗೆ ಸುಮಾರು ಎಂಟು ಒಂಬತ್ತು ಕೋಟಿ ರೂಪಾಯಿ ಹಣದಲ್ಲಿ ಆ ವಾರಾಹಿ ಪ್ರಾಜೆಕ್ಟ್ ಅನ್ನು ಶುರು ಮಾಡಿದ್ರಂತೆ. ಇವತ್ತು ಈಗಾಗಲೇ ಸಾವಿರ ಕೋಟಿ ರೂಪಾಯಿಯನ್ನ ದಾಟಿದೆ. ಆದ್ರೆ ಇಂದು ವಾರಾಹಿ ಪ್ರಾಜೆಕ್ಟ್ ಪೂರ್ಣ ಆಗಿಲ್ಲ. ಇನ್ನೂ ಸುಮಾರು ಮೂರು ಮುನ್ನೂರರಿಂದ ನಾಲ್ನೂರು ಕೋಟಿ ರೂಪಾಯಿ ಬೇಕು ಅನ್ನೋ ಒಂದು ಯೋಜನೆಯನ್ನ ತಯಾರು ಮಾಡ್ತಾ ಇದ್ದಾರೆ.
ನಾನು ಕೇಳ್ತಾ ಇದ್ದೆ, ವಾರಾಹಿ ಪ್ರಾಜೆಕ್ಟ್ ಅನ್ನ ನಾವು ತಂದಿರೋದು ಅಲ್ಲಿ ಬ್ರಹ್ಮಾವರದಲ್ಲಿ ಶುಗರ್, ಅಲ್ಲಿಯ ಜನರಿಗೆ ದಕ್ಷ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಶುಗರ್ ಫ್ಯಾಕ್ಟರಿನ ಬೆಳಿಬೇಕು, ಕಬ್ಬನ್ನ ಬೆಳಿಬೇಕು ಅಂತೇಳಿ ಹೀಗಾಗಿ ಈಗಾಗಲೇ ಅದು ಮುಚ್ಚಿದೆ, ಆ ಪರಿಸ್ಥಿತಿ ಈ ರೀತಿ ಇದೆ ಅಂತೇಳಿ ಕಳೆದ ಸಲ ನಾನು ಇದ್ರ ಬಗ್ಗೆ ನಾನು ಒಂದು ವಿಧಾನ ಪರಿಷತ್ತಲ್ಲಿ ಚರ್ಚೆಯನ್ನು ಮಾಡಿದೆ. ನಂತರ ಈ ಅವ್ಯವಹಾರದ ಬಗ್ಗೆ ಪ್ರತಾಪಣ್ಣನವರು ಯಾವಾಗ ಗಮನಕ್ಕೆ ತಂದ್ರು, ಯಾಕೆ ಅಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ ನಾನು ಸತ್ಯಾಗ್ರಹದ ಬಗ್ಗೆ ಬಹಳಷ್ಟು ಜನ ಮಾತಾಡ್ತಾ ಇದ್ರು. ನನಗೆ ತಿಳಿದಟ್ಟಿಗೆ ನಾನು ಪ್ರತಾಪಣ್ಣನ ಹತ್ರ ಕೇಳಿದೆ, ಪ್ರತಾಪಣ್ಣ ಇದು ಮೂರನೇ ಸತ್ಯಾಗ್ರಹನ ಅಂತ ಹೇಳಿ. ಇಲ್ಲ, ಇಲ್ಲಿ ಇದು ನಾಲ್ಕನೇ ಸತ್ಯಾಗ್ರಹ ಅಂತ ಹೇಳಿದ್ರು. ಒಂದನೇ ಸತ್ಯಾಗ್ರಹ ನನಗೆ ಗೊತ್ತಿದ್ದಾಗೆ ಸುಮಾರು ಒಂದು ವರ್ಷಗಳ ಕಾಲ ಅವರು ಕುಂದಾಪುರದಲ್ಲಿ ಒಂದು ಸತ್ಯಾಗ್ರಹವನ್ನು ಮಾಡಿದ್ರು. ಅದಕ್ಕೆ ಸುಮಾರು ಸಲ ನಾನು ಭೇಟಿಯನ್ನು ಕೊಟ್ಟಿದ್ರು. ನಂತರ ಮತ್ತೊಂದು ಸತ್ಯಾಗ್ರಹನ ಮಾಡಿದ್ರು. ನಂತರ ಇದು ಮೂರನೇ ಸತ್ಯಾಗ್ರಹ ಅಂತ ಹೇಳಿದ್ರೆ ನಡುವೆ ಒಂದು ಇದಕ್ಕಿಂತ ಮುಂಚೆ ಒಂದು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಯಾಕೆ ಈ ಮಾತನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸತ್ಯಾಗ್ರಹದ ಇದು ಕಬ್ಬಿನ ಇದು ಶುಗರ್ ಫ್ಯಾಕ್ಟರಿ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ದಾರೆ. ಇವತ್ತು ನಾವುಗಳು ಅಂತ ಹೇಳಿದ್ರೆ ನಮ್ಮಂತ ಯುವಕರು ನಮ್ಮಂತವರೆಲ್ಲ ರಾಜಕಾರಣದಲ್ಲಿ ಇರಬೇಕು ಅಂತ ಹೇಳಿದ್ರೆ ನಮ್ಗೆ ಏನಾದ್ರೂ ಜನರಿಗೆ ಕೆಲಸ ಮಾಡಬೇಕು ಅಂತ ನಮ್ಮ ಅಧಿಕಾರ ಆಗ್ಬೇಕು, ನಾನು ಎಂ ಎಲ್ ಸಿ ಆಗ್ಬೇಕು, ಅಥವಾ ನನಗೇನೋ ಒಂದು ಅಧಿಕಾರ ಬೇಕು ಅನ್ನೋ ಒಂದು ಒಂದು ವಾತಾವರಣದಲ್ಲಿ ನನ್ನ ಅಧಿಕಾರ ಏನೂ ಇಲ್ಲದೆ ಇದ್ರು ಜನರಿಗೋಸ್ಕರ ಜನರಿಗೆ ನಾನು ಏನನ್ನಾದ್ರೂ ಮಾಡಿ ತೋರಿಸ್ತೇನೆ ಅಂತ ಹೇಳಿ ತೋರಿಸಿದವರು ಅಂತಂದ್ರೆ ಪ್ರತಾಪಣ್ಣನವರು. ಇವತ್ತು ಒಂದ್ ವೇಳೆ ಅವರಿಗೆ ಅಧಿಕಾರ ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಮೊನ್ನೆ ಅವರನ್ನ ವಿಧಾನ ಪರಿಷತ್ತಿಗೆ ಅವ್ರನ್ನ ಆಯ್ಕೆ ಆಗೇ ಆಗ್ತಾ ಇದ್ರು. ಆದ್ರೆ ನನಗೆ ಅಧಿಕಾರ ಬೇಡ, ಮುಂದಿನ ಪೀಳಿಗೆಗೆ ನಾನು ಅಧಿಕಾರವನ್ನು ಕೊಡ್ತೇನೆ. ನಾವು ಅವಾಗ ತಿಳ್ಕೊಂಡಿದ್ವಿ, ಪ್ರತಾಪಣ್ಣ ಏನಾದ್ರೂ ರಾಜಕೀಯದಿಂದ ನಿಯಂತ ನಿವೃತ್ತಿ ಹೊಂದುತ್ತಾ ಇದ್ದಾರಾ? ನಾನು ಅಲ್ಲಿ ಕೇಳ್ಬೇಕಾದ್ರೆ ಹೇಳಿದ್ರು, ಹೌದು ಖಂಡಿತವಾಗಿ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೇನೆ, ಆದ್ರೆ ಜನರ ಜೊತೆಗೆ ನಾನು ಯಾವಾಗಲೂ ಸ್ಪಷ್ಟವಾಗಿ ನಿಲ್ತೇನೆ ಅನ್ನೋ ಮಾತನ್ನ ಹೇಳಿದ್ರು. ಅದನ್ನ ಇವತ್ತು ಅಕ್ಷರಕ್ಷರ ಇವತ್ತು ನಮಗೆಲ್ಲ ತೋರಿಸಿ ನಮಗೂ ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಬರೀ ಅಧಿಕಾರದ ಹಿಂದೆ ಹೋಗಬೇಡಿ, ಜನರ ಹಿಂದೆ ಹೋಗಿ ಅನ್ನೋದನ್ನ ಇವತ್ತು ನಮಗ್ ಸಹ ಅವರು ಒಂದು ಹೇಳಿದ್ದಾರೆ. ಈ ಒಂದು ಸತ್ಯಾಗ್ರಹಕ್ಕೆ ಕುಂತಂತ ಸಂದರ್ಭದಲ್ಲಿ ನಾನು ಅವರ ಹತ್ರ ಬಂದು ಭೇಟಿಯಾದಾಗ ನನಗೆ ಹಲವಾರು ವಿಚಾರಗಳನ್ನ ಅವ್ರು ಹೇಳಿದ್ರು. ಆಗ ನನಗೆ ಅವರನ್ನು ಹೇಳಿದ್ರು, ಇದ್ರ ಬಗ್ಗೆ ತಾವು ಸರ್ಕಾರದ ಗಮನವನ್ನು ತರಬೇಕು ಅನ್ನೋ ಮಾತನ್ನು ಸಹ ನನಗೆ ಹೇಳಿದ್ರು. ನಾನು ಪ್ರತಾಪಣ್ಣನಿಗೆ ಯಾಕೆ ಅಂತ ಹೇಳಿದ್ರೆ ಪ್ರತಾಪಣ್ಣನವ್ರನ್ನ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವರು ಪ್ರಥಮ ಶಾಸಕರಾದಂಥ ಸಂದರ್ಭದಲ್ಲಿ ನಾವೆಲ್ಲ ವಿದ್ಯಾರ್ಥಿ ನಾಯಕರಾದಂಥವರು. ಪ್ರತಾಪಣ್ಣನವರ ಎಲ್ ಎಚ್ನ ರೂಮ್ ನಂಬರ್ ನಾಲ್ನೂರ ಮೂವತ್ತೆರಡು ರೂಮೇ ನಮ್ಮ ಮನೆಯಾಗಿತ್ತು. ನಾವು ಅಲ್ಲೇ ಹೋಗ್ತಾ ಇದ್ವಿ, ಅಲ್ಲೇ ಮಲಗ್ತಾ ಇದ್ವಿ, ಅಲ್ಲೇ ನಾಯಕರಾಗಿ ನಾವು ರೂಪುಗೊಂಡಂಥವ್ರು. ಹಾಗಾಗಿ ಪ್ರತಾಪಣ್ಣ ಯಾವುದೇ ಒಂದು ಮಾತನ್ನ ಹೇಳಿದ್ರೆ ಅದನ್ನ ಅಕ್ಷರಕ್ಷರ ಅದನ್ನ ಅಣಿಗೊಳಿಸಬೇಕು, ಅದನ್ನ ಕಾರ್ಯರೂಪಕ್ಕೆ ತರಬೇಕಾಗಿರೋದು ನನ್ನ ಜವಾಬ್ದಾರಿಯಾಗಿತ್ತು. ನಾನು ಪ್ರತಾಪಣ್ಣನ ಹತ್ರ ಹೇಳಿದೆ, ಖಂಡಿತವಾಗಿ ಪ್ರತಾಪಣ್ಣ ಎಲ್ಲೆಲ್ಲಿ ಏನೇನು ಮಾಡಬೇಕು, ಯಾರ ಹತ್ರ ಮಾತಾಡಬೇಕು, ಯಾವ ಮಂತ್ರಿ ಹತ್ರ ಮಾತಾಡಬೇಕು, ಯಾವ ಅಧಿಕಾರಿ ಹತ್ರ ಮಾತಾಡಬೇಕು, ನಾನು ಖಂಡಿತವಾಗಿ ಮಾತಾಡ್ತೇನೆ ಅನ್ನೋ ಮಾತನ್ನ ಅವರಿಗೆ ನಾನು ಆಶ್ವಾಸನೆಯನ್ನು ಸಹ ಕೊಟ್ಟಿದ್ದೆ. ಆದ್ರೆ ಒಂದು ಮಾತನ್ನ ಇವತ್ತು ನಾನು ನೆನೆಸ್ಕೊಳ್ಳೇಬೇಕು ಅಂತ ಹೇಳಿದ್ರೆ, ನಮ್ಮ ಕುಂದಾಪುರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಹರಿಪ್ರಸಾದ್ ಅವರನ್ನ. ಪ್ರತಿ ಒಂದು ದಿವಸ ನನಗೆ ಯಾರ ಟೇಬಲ್ ಅಲ್ಲಿ ಯಾವ ಫೈಲ್ ಇದೆ, ಯಾವ ಅಧಿಕಾರಿಗೆ ನಾನು ಮಾತಾಡಬೇಕು, ಯಾವ ಮಂತ್ರಿಗೆ ಮಾತಾಡಬೇಕು ಅನ್ನೋದನ್ನ ನನಗೆ ಅವ್ರು ಹೇಳ್ತಾ ಇದ್ರು. ನನಗೆ ಸಿಟ್ಟು ಬಂದ್ರು ಅವರಿಗಂತೂ ಸಿಟ್ಟು ಬರ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಫೈಲ್ ನಂಬರ್ನ ಇಟ್ಕೊಂಡು ಆ ಅಧಿಕಾರಿಗಳ ವಿರುದ್ಧ ಒಂದು ಕ್ರಮ ತೆಗೆಸ್ಕೊಳ್ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಬಹುಶಃ ಒಂದು ರಾಜಕಾರಣಿಯ ಬಗ್ಗೆ ನೀವೇನಾದ್ರೂ ಇವತ್ತು ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ರೆ ಆ ಫೈಲ್ ಬಹಳ ಬೇಗ ಮೂವ್ ಆಗ್ಬಿಡುತ್ತೆ. ಆದ್ರೆ ಅಧಿಕಾರಿಯ ವಿರುದ್ಧ ಒಂದು ಫೈಲ್ ಅನ್ನ ಮೂವ್ ಮಾಡಬೇಕು ಅಂತ ಹೇಳಿದ್ರೆ ಅದನ್ನ ರಕ್ಷಣೆ ಮಾಡುವಂತವ್ರು ಬಹಳಷ್ಟು ಜನ ಇರ್ತಾರೆ, ಮೇಲಿಂದ ಕೆಳಗಡೆ ತನಕ. ಆ ಪ್ರತಿ ಒಂದು ಹಂತದಲ್ಲೂ ಒಂದೊಂದು ಪ್ರಶ್ನಾರ್ಥಕಗಳನ್ನ ನಮಗಲ್ಲಿ ತಂದಿಡ್ತಾ ಇದ್ರು. ಹರಿಪ್ರಸಾದ್ ಅವರು ಆ ಕಚ್ ಆ ಫೈಲ್ಗಳ ಹಿಂದೆ ಹೋಗ್ತಾ ಇದ್ರು. ಸತಿ ನಾನು ಪ್ರತಾಪಣ್ಣನವ್ರ ಹತ್ರ ಮಾತಾಡ್ತಾ ಇದ್ದೆ. ಇನ್ನು ಹಲವಾರು ಜನರು ಇದ್ರ ಬಗ್ಗೆ ನನಗೆ ಒತ್ತಡವನ್ನು ತರ್ತಾ ಇದ್ರು. ಅವರ ಎಲ್ಲರ ಒಂದು ಏನು ಅಭಿಪ್ರಾಯ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಈ ಭಾಗದ ಜನರಿಗೆ ಇವತ್ತು ಏನು ಅನ್ಯಾಯ ಆಗಿದೆ ಅದನ್ನ ನಾವು ಸರಿ ಮಾಡಿಸ್ಬೇಕು. ಅದಕ್ಕೆ ರಾಜಕೀಯ ಪಕ್ಷವೇ ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ, ಜನಪ್ರತಿನಿಧಿಗಳಾದ ನಾವೆಲ್ಲರೂ ಅದನ್ನ ಸೇರಿ ನಾವು ಮಾಡ್ತಾ ಇದ್ದೀವಿ. ಇವತ್ತೇನು ಸತ್ಯಾಗ್ರಹಕ್ಕೆ ಕೂತಿದ್ದಾರೆ, ಇದರಲ್ಲಿ ಬರೇ ಒಂದು ಪಕ್ಷದವರಿಲ್ಲ, ಎಲ್ಲ ಜನರು ರೈತರು ಇಲ್ಲಿ ಕೂತಿದ್ದಾರೆ, ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಸುಮಾರು ಹಲವಾರು ಸಲ ಮಂತ್ರಿಗಳನ್ನ ನಾವು ಭೇಟಿ ಮಾಡಿದ್ವಿ, ಹಲವಾರು ಅಧಿಕಾರಿಗಳನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿದ್ವಿ. ಕೊನೆಗೆ ಒಂದ್ಸಲ ಆ ಫೈಲ್ ಮೂವ್ ಆಗೋದೇ ಒಂದು ಕ್ವಶ್ ಒಂದು ಪ್ರಶ್ನಾರ್ಥಕವಾಗಿ ಉಳಿದೋಗ್ಬಿಟ್ಟಿತ್ತು. ಯಾಕೆ ಅಂತ ಹೇಳಿದ್ರೆ, ಯಾವ ಅಧಿಕಾರಿ ವಿರುದ್ಧ ನಾವು ಕೇಸನ್ನು ದಾಖಲೆ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು ಅಂತ ಹೇಳ್ಬೇಕಾದ್ರೆ ಅವರಿಗೆ ಸರಿಯಾದ ಪುರಾವೆಗಳು ಇರಲಿಲ್ಲ ಅನ್ನೋ ಮಾತನ್ನ ನಮಗೆ ಹೇಳ್ತಾ ಇದ್ರು. ಅವತ್ತೊಂದು ದಿವಸ ಸುಮಾರು ನಮ್ಮ ಕುಂದಾಪುರದ ಹಲವಾರು ನಾಯಕರುಗಳೆಲ್ಲ ನನ್ನ ಹತ್ರ ಬಂದು, ನಾನು ಹೇಳಿದೆ ಅಧಿಕಾರಿಗಳ ಹತ್ರ ಮಾತಾಡ್ಬೇಕಾದ್ರೆ ಈ ಮಾತನ್ನ ನನಗೆ ಅವರು ಹೇಳ್ತಾ ಇದ್ದಾರೆ, ಇಂಥ ಇಂಥ ಅಂಶಗಳನ್ನು ಅವ್ರು ಹೇಳ್ತಾ ಇದ್ದಾರೆ, ಅವರು ನಿಮ್ಮ ಈ ಈ ಫೈಲನ್ನು ಮೂವ್ ಮಾಡಲಿಕ್ಕೆ ಎಲ್ಲ ಒಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ ಅನ್ಬೇಕಾದ್ರೆ ನಾವು ಸುಮಾರು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಇಡೀ ಒಂದೊಂದು ಆ ಪುಟಗಳನ್ನ ತಿರುಗಿಸಿ ಒಂದು ಸ್ಮಾಲ್ ನೋಟ್ ಅನ್ನು ಪ್ರಿಪೇರ್ ಮಾಡಿದ್ವಿ. ಅದರಲ್ಲಿ ಒಂದು ಎರಡು ಮೂರು ಅತ್ಯಂತ ಒಂದು ಒಂದು ಅಂಶಗಳು ನಮಗೆ ಗೊತ್ತಾಯಿತು. ಯಾಕೆ ಅಂತ ಹೇಳಿದ್ರೆ ಅದು ಕಣ್ತಪ್ಪಿನಿಂದ ಆ ರೀತಿ ಆಗಿತ್ತು ನಮಗೆ ಗೊತ್ತಿಲ್ಲ, ಆದ್ರೆ ಉನ್ನತ ಅಧಿಕಾರಿಗಳು ಅದನ್ನ ಎಲ್ಲೂ ಅದನ್ನ ಮಾಹಿತಿಯನ್ನ ಆ ಒಂದು ಫೈಲಲ್ಲಿ ಇಟ್ಟಿರಲಿಲ್ಲ. ನಾನು ಆ ಫೈಲ್ ಅನ್ನ ಸ್ಟಡಿ ಮಾಡ್ಬೇಕಂತ ಹೇಳಿದಾಗ ನಮ್ಮ ವಕೀಲರಂತ ಪ್ರಸನ್ನ ಅವರು, ಇವರು ಹಲವಾರು ಜನ ಪಾಯಿಂಟ್ಸ್ ಗಳನ್ನ ನನಗೆ ಕೊಟ್ಟಿದ್ರು, ಈ ಇಂಥ ಇಂಥ ಅಂಶಗಳಿದೆ ಅಂತ ಹೇಳ್ಬಿಟ್ಟು. ಆ ಅಂಶಗಳನ್ನ ತಗೊಂಡು ಹೋಗಿ ನಾವು ಅಧಿಕಾರಿಗಳ ಮುಂದಿಟ್ವಿ. ನೋಡಿ, ಇಂಥ ಇಂಥ ಅಂಶಗಳಿಂದ ಈ ರೀತಿ ಈ ರೀತಿ ನೀವು ಇದನ್ನ ಅವ್ರನ್ನ ತರಬೇಕು ಅಂತ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಯಾಕಂದ್ರೆ ನಾನು ಯಾವ ಅಧಿಕಾರಿಗಳ ಹೆಸರುಗಳನ್ನ ಹೇಳಲಿಕ್ಕೆ ನಾನು ಬಯಸೋದಿಲ್ಲ, ಅಧಿಕಾರಿಗಳಿಗೆ ಪ್ರಪ್ರಥಮವಾಗಿ ಮನವರಿಕೆ ಮಾಡಿಕೊಡ್ಬೇಕಾಯ್ತು ನಾವುಗಳು. ಅಂತ ಹೇಳಿದ್ರೆ ಅವರಿಗೆ ಕೊಟ್ಟಂತಹ ಎಲ್ಲಾ ಫೈಲ್ಗಳಲ್ಲಿ ಆ ಅಂಶಗಳಿದ್ರು ಅದೆಲ್ಲೂ ಅದನ್ನ ಅವರು ಮುನ್ ಮುಂಚೂಣಿಯಲ್ಲಿ ತಂದಿರಲಿಲ್ಲ. ಆದ್ರೆ ಅದನ್ನೆಲ್ಲದನ್ನ ತಂದು ಕೊಟ್ಟಾಗ ಅವ್ರಿಗೆ ಏನು ಮಾಡದಂತ ಪರಿಸ್ಥಿತಿಗೆ ಅವ್ರು ಬಂದಿದ್ರು. ಈ ಎಲ್ಲ ಕಾರಣಗಳಿಂದ ಅಂದಿನ ನಮ್ಮ ಯಾಕೆಂತಂದ್ರೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಸಹ ಇಲ್ಲಿಗೆ ಬಂದಿದ್ರು. ಮಂತ್ರಿಗಳಿಗೆ ಮಾತಾಡಿಸ್ಬೇಕಾಯ್ತು, ಅವರಿಂದ ಪ್ರಧಾನ ಕಾರ್ಯದರ್ಶಿಗಳಿಗೆ ನಾವು ಮಾತಾಡಿಸ್ಬೇಕಾಯ್ತು. ಅಂತ ಹೇಳಿದ್ರೆ ಹಲವಾರು ಒತ್ತಡಗಳನ್ನು ತಂದ್ವಿ. ಒಂದು ನ್ಯಾಯಕ್ಕೆ ನಾವು ಹೋರಾಡಬೇಕು ಅಂತ ಹೇಳಿದಾಗ ಯಾರಿಗೆ ಒಂದು ಮಾತಲ್ಲಿ ಮಾತನ್ನು ಹೇಳ್ತಾ ಇದ್ರು, ಒಂದು ಸತ್ಯದ ಕಡೆ ಹೋರಾಡಬೇಕು ಅಂತ ಹೇಳಿದಾಗ ಸುಳ್ಳಿಗೆ ನೂರು ದಾರಿಗಳಿರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಒಂದೊಂದು ಮಾತುಗಳನ್ನ ನಾವು ಹೇಳಬೇಕು ಅಂತ ಹೇಳಿದಾಗ ಅದಕ್ಕೆ ಹತ್ತತ್ತು ಅಂಶಗಳನ್ನ, ಬೇರೆ ಬೇರೆ ಅಂಶಗಳನ್ನ ಅವ್ರು ನಮ್ಮ ಮುಂದೆ ತಂದಿಡ್ತಾ ಇದ್ರು. ಇದನ್ನೆಲ್ಲದನ್ನ ಒಂದು ಮೆಟ್ಟು ನಿಂತು ಇವತ್ತು ನಲವತ್ತೆಂಟನೇ ದಿವಸ ಮುಗಿದು ನಲವತ್ತೊಂಬತ್ತನೇ ದಿವಸಕ್ಕೆ ಇದು ಸಿಕ್ಕಿದೆ ಅಂತ ಹೇಳಿದ್ರೆ ಇದು ಎಲ್ಲ ರೈತ ವರ್ಗದ ಜನರಿಗೆ, ರೈತ ವರ್ಗದ ನಾಯಕರಿಗೆ ಸಿಕ್ಕಂತ ಒಂದು ಜಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಕ್ಕೆ ಹಗಲಿರುಳು ಶ್ರಮಿಸಿದಂತ ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪಕ್ಷದ ನಾಯಕರುಗಳಿಗೂ ಹಾಗೂ ಎಲ್ಲ ಮುಖಂಡರುಗಳಿಗೂ, ಹಾಗಾಗಿ ಇದಕ್ಕೆ ಶ್ರಮಿಸಿದಂತ ಎಲ್ರಿಗೂ ಒಂದ್ಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ, ಮುಂದಿನ ದಿನಗಳಲ್ಲಿ ಇದಕ್ಕೆ ಇನ್ನೇನಾದರೂ ಅವಶ್ಯಕತೆ ಬಿದ್ದಲ್ಲಿ ಖಂಡಿತವಾಗಿ ನಾವು ನಿಮ್ಮ ಜೊತೆ ಇರ್ತೇವೆ.